ನೋಡು, ಆ ಮ್ಯಾಟ್ರ್ ಈಗ ಇಲ್ಲಿ ಮಾತಾಡೋದು ಬೇಕಾಗಿಲ್ಲ. ಹೌದು, ನಾನು ನಿನ್ ಜೊತೆಗೆ ಸೇರಿ ಸಗಣಿ ತಿಂದಿಲ್ಲ, ನಾನು ತಿಂದೀನಿ, ಮನುಷ್ಯರದ ತಿಂದೀನಿ ಕಕ್ಕ. ಈಗ ನಂಗೆ ಸುಮ್ಮನೆ ಸಿಟ್ಟು ಬರ್ಸ್ಬೇಡ ಪೂಜಾ, ನಾ ಹೇಳಕತ್ತೀನಿ, ನೀನು ಎಲ್ಲೆಲ್ಲಿಗೂ ತೊಗೊಂಡೋಗ್ಬೇಡ ವಿಷಯನ. ನಿನಗೆ ಆಧಾರ ಬೇಕಲ್ಲ, ನನ್ನ ತಂಗಿಗೆ ನಿನ್ನಿಂದನ ಇದೆಲ್ಲ ಆಗೈತೆ ಅಂತ ನಾ ಆಧಾರ ಕೊಡ್ತೀನಿ. ಫಸ್ಟ್ನೇ ಆಧಾರ ನಾ ಕಣ್ಣಿಂದ ನೋಡಿರೋದು ಹೇಳ್ತೀನಿ. ನೀ ಅವತ್ತು ನಮ್ಮ ಮನೆಗೆ ಬಂದು, ನಮ್ಮ ಮನೆಗೆ ಅಂದ್ರೆ ಅತ್ತೆಯರ ಮನೆಗೆ ಬಂದು ಬಂದು ಚೈನಾ ತೋರ್ಸೋ ನೆಪದಾಗ ನಮ್ಮ ಮನೆಗೆ ಬಂದಿದ್ದಂತೂ ನಿಜನಾ? ಒಪ್ಕೋತೀಯಾ?
ಹೌದು, ನಾನು ಚೈನಾ ತೋರ್ಸಕ್ ಬಂದಿದ್ ನಿಜ. ಆದ್ರೆ ನಂದು ಏನು ಬೇರೆ ಕೆಟ್ಟ ಉದ್ದೇಶ ಇರಲಿಲ್ಲ ನಾಗರಾಜ.
ಇತ್ತು ಪೂಜಾ, ನಿಂದು ಕೆಟ್ಟ ಉದ್ದೇಶ ಇತ್ತು. ನಾ ಹೇಳ್ತೀನಿ ಕೇಳು, ಏನು ಉದ್ದೇಶ ಇತ್ತಂತ ಹೇಳಿ. ನೀ ಬೇಕಂತನ ನಮ್ಮವ್ವ ಎಷ್ಟೇ ಹೇಳಿದ್ರು, ಗೀತಾ ಎಷ್ಟೇ ಹೇಳಿದ್ರು ಕೇಳಲಾರ್ದಂಗ ನಿನ್ ಕೊಳ್ಳನ್ ಸರ ತೆಗೆದು ಗೀತಾವನ್ ಕೊಳ್ಳಾಗ ಹಾಕಕ್ ಹೋದಿ. ಹಾಕ ಮುಂದಾಗ ನೀನು ಹಾಕ್ಬೋದಾಗಿತ್ತು ಕರೆಕ್ಟಾಗಿ, ಹಾಕ್ಲಿಲ್ಲ. ಬೇಕಂತನ ಅದನ್ನ ಎಲ್ಲಾ ರೀತಿಯಾಗೂ ಹೆಂಗ್ ಹೆಂಗ್ ಮಾಡ್ಬೇಕೋ ಹಂಗಂಗ್ ಮಾಡಿ ಅದನ್ನ ಹಣಿ ಮ್ಯಾಲಿಂದನ ಹಾಕಕ್ ಹೋಗಿ ಆಕಿ ಹಣಿ ಮ್ಯಾಗ ಕುಂಕುಮ ಮಾಡಕ್ಕಂಗ್ ಮಾಡಿ ಆ ದೆವ್ವ ಬಂದು ಆಕಿ ಮೈಯಾಗ ಸೇರಂಗ್ ಮಾಡಿ ಆಕಿ ಹೋಗಿ ಸ್ಮಶಾನದಾಗ ಕುಂತ್ಕೊಂಡಂಗ್ ಮಾಡಿದ್ದದೆಲ್ಲ ನೀನ. ಈಗ ನೀ ಸತ್ಯ ಹೇಳು, ನನಗೆಲ್ಲ ಗೊತ್ತಾಗೈತಿ ನಿಂದು, ನಿನ್ನ ಬಂಡವಾಳ ಎಲ್ಲ ನನ್ನ ಮುಂದೆ ಬಯಲಾಗೈತಿ. ಹೇಳು, ನೀನು ಯಾಕ ಗೀತವು ಈ ಥರ ಮಾಡ್ದಿ? ನಿನಗೇನು ಅನ್ಯಾಯ ಮಾಡಿದ್ಲು ನನ್ನ ತಂಗಿ, ಅದನ್ನ ಮೊದ್ಲು ಹೇಳು. ನಿನಗೆ ನಾನೇನು ಅನ್ಯಾಯ ಮಾಡಿದ್ದೆ? ನನ್ನ ತಂಗಿ ಒಬ್ಬೇಕೆ ಅಲ ಅಲ ಅನ್ನಕತ್ತಿಲ್ಲ ಅಲ್ಲಿ. ನಾನು, ನಮ್ಮವ್ವ, ನಮ್ಮ ಅತ್ತೆಯರು, ನಮ್ಮ ಮಾವ, ನಮ್ಮ ಮಾವನ ಮನೆಯರು ಪೂರಾ ಎಲ್ಲಾರು ಎಷ್ಟು ನರಕ ಅನ್ಭವಿಸಕತ್ತಾರ ಗೊತ್ತೈತಾ ನಿನಗೆ? ಏನ್ ಮಾಡಿ ನಮ್ಮ ಅಕ್ಕ ನಮ್ಮ ತಂಗಿಗೆ ನೀನು ಹೇಳು.
ಇಲ್ಲ, ನನಗೇನು ಗೊತ್ತಿಲ್ಲ, ನಾ ಬೇಕಂತ ಅಳಗ್ಸಿಲ್ಲ.
ಇಲ್ಲ, ನಾನು ಕುಂಕುಮ ಇಟ್ಕೊಳಕತ್ತಿರೋ ವಿಷಯನ ಮನೆನರ್ ಬಿಟ್ರ ನಿನಗ ಹೇಳಿದ್ದು. ನೀನ ಇದಕ್ಕೆಲ್ಲ ಕಾರಣ, ನಿನ್ನಿಂದನ ಆಕಿಗೆ ಈ ಥರ ಆಗಿರೋದು. ನಿನಗೆಲ್ಲ ಗೊತ್ತಿತ್ತು, ನಿನಗೆಲ್ಲ ಗೊತ್ತಿದ್ದು ನೀ ಮಾಡಿದಿ. ನನಗದು ಒಂದೇ ಅಲ್ಲ, ಬೇಕಂತ ಮಾಡಿ ಅಷ್ಟ ನೀನು ಅದೇನೋ ಖುಷಿ ತಗೊಂಡೆ ಅಂತ ಹೇಳಕತ್ತಿಲ್ಲ ನಾನು. ಆಕಿಗೆ ಆ ದೆವ್ವ ಮೈಯಾಗ ಬರಕಾನು ನೀನಾ ಕಾರಣ. ಯಾಕಂದ್ರೆ ಅಲ್ಲಿ ಸ್ವಾಮಿಯರ್ ಹೇಳ್ಯಾರ ನಂಗ, ಸ್ವಾಮಿಯರೆಲ್ಲ ಹೇಳ್ಯಾರ ನಂಗ. ಆಮೇಲೆ ನಮ್ಮ ಮನೆಗೆ ಆ ಬುಡ್ಬುಡಿಕೆವ್ ಬಂದಿದ್ದು, ಆ ಬುಡ್ಬುಡಿಕೆವನು ಸುಮ್ ಸುಮ್ಮನೆ ನಮ್ಮ ಮನೆಗೆ ಬರಲ್ಲ. ಆಯ್ತಪ್ಪ, ನಮ್ಮ ಮನೆಗೆ ಬಂದಾನ, ಇಲ್ಲಿ ಈ ಮನೆಗೆ, ಊರಾಗಿರೋ ಮನೆಗೆ, ಅಲ್ಲೂ ಯಾಕೆ ಬಂದವ ಬುಡ್ಬುಡಿಕೆವ ತೋಟದ ಮನೆಗೆ? ಹೇಳು, ಏನ್ ನಿಂದು ಉದ್ದೇಶ ಅನ್ನೋದು ಹೇಳು. ಬಾಯ್ ಬಿಡು ಗೀತಾ. ಪೂಜಾ.
ನೋಡ್ ನಾಗರಾಜ, ನಾನು ಕುಂಕುಮನ ಬೇಕಂತ ಅಳಿಸಿಲ್ಲ. ನೀ ಎಷ್ಟೇ ಕೇಳಿದ್ರು ನಂಗೆ ಗೊತ್ತಿರೋದು ಇಷ್ಟ. ಹಾಕಕತ್ತಿದ್ದೆ ಆಗ ಮುಂದಾಗ ಅಳಕಿರೋದು ನಿಜ. ಸರನ ಕೊಳ್ಳೊಳಗೆ ಹಾಕ್ಬೇಕಾದಾಗ ಬೈ ಮಿಸ್ಟೇಕ್ ಆಗಿರೋದದು, ನಾನು ಉದ್ದೇಶಪೂರ್ವಕವಾಗಿ ಮಾಡಿಲ್ಲ. ನೀ ಎಷ್ಟು ಸರಿ ಕೇಳಿದ್ರು ನಾ ಇದನ್ನೇ ಹೇಳ್ತೀನಿ. ನನಗೇನು ಗೊತ್ತು ಬುಡ್ಬುಡ್ಕೆ ನಿಮ್ಮನೆಗೆ ಬಂದಿದ್ದು? ನಂಗೆ ನೀನೇ ಹೇಳಿದ್ಮೇಲೆ ಗೊತ್ತಾಗಿದ್ದು ಬುಡ್ಬುಡ್ಕೆ ಬಂದಿದ್ದ, ಈ ಥರ ಅಕ್ಕಿ ಕೊಟ್ಟಿದ್ದ ಅಂತೇಳಿ. ಅದಾದ್ಮೇಲೆನ ನಿಮ್ಮ ಈಕಿಗೆ ಯಾರೋ ಆಕೆ ಸುರೇಶನ್ ಹೆಂಡತಿಗೇನೋ ಹೆಚ್ಚು ಕಮ್ಮಿ ಆಗೈತೆ ಅಂತಂದು ಅದನ್ನು ನೀನೇ ಹೇಳಿದ್ದು. ನನಗೇನು ಗೊತ್ತೇ ಇಲ್ಲ. ನೀ ಸುಮ್ಮನೆ ನನ್ನ ಮೇಲೆಲ್ಲ ನೀ ಹೇಳಿದ್ಮೇಲೆ ನನ್ಗೆ ಗೊತ್ತಾಗೈತಿ ಅಷ್ಟೇ ಹೊರತು ನಾನಂತರೂ ಇದೆಲ್ಲ ಆಗಕ್ ನಾನಂತರೂ ಕಾರಣ ಅಲ್ಲ ನಾಗರಾಜ. ಸುಮ್ ಸುಮ್ಮನೆ ನೀನೇನೇನೋ ಹೇಳ್ಬೇಡ.
ಸುಮ್ಮನೆ ಹೇಳ್ತಿಲ್ಲ ನಾನೇನು, ಸುಮ್ಮನೆ ಹೇಳ್ತಿಲ್ಲ ಪೂಜಾ, ಪ್ರೂಫ್ ಇಟ್ಕೊಂಡೆ ಮಾತಾಡಕತ್ತೀನಿ. ನನಗೇನು ಬೇಕಾಗಿಲ್ಲ ಪ್ರೂಫು. ಆಯ್ತಮ್ಮ, ನೀನ್ ಇದಕ್ಕೆಲ್ಲ ಕಾರಣ ಅಲ್ಲ ಅಲ್ಲ, ನಿನ್ನ ಹತ್ರ ಏನೈತಿ? ನೀ ಇದಕ್ಕೆಲ್ಲ ಕಾರಣ ಅಂತ ಅಲ್ಲ ಅಂತ ಹೇಳಕ್ ನಿನ್ನ ಹತ್ರ ಪ್ರೂಫ್ ಏನೈತೆ ಹೇಳಿ ನೋಡೋಣ.
ಅಯ್ಯ, ಇದು ಒಳ್ಳೆ ಬಂಡ ಆತಲ್ಲ, ಅದೇನೋ ಅಂತಾರಲ್ಲ ಹಂಗಾತ್ ನೋಡು. ನೋಡ, ನೀ ನನ್ನ ನಂಬಿದ್ರೆ ನಂಬು, ಬಿಟ್ರೆ ಬಿಡು. ನನಗೆ ಗೊತ್ತಿರೋದು ಇಷ್ಟ, ನನಗಂಕರು ಏನೂ ಗೊತ್ತಿಲ್ಲ. ನೀನು ಹೇಳಿದ್ಮೇಲೆ ನನಗೆಲ್ಲ ಗೊತ್ತಿರೋದು. ನಂಗೆ ಕರೆನ ಏನು ಗೊತ್ತಿಲ್ಲ.
ನಾನ್ ನಂಬಲ್ಲ, ನಾನ್ ನಂಬಲ್ಲ ಪೂಜಾ, ನಿಂಗೆಲ್ಲ ಗೊತ್ತೈತಿ, ಇದ್ರ ಹಿಂದಿರೋ ಮಸ್ಲತ್ತೆಲ್ಲ ನಿಂದ ಅಲ್ಲ. ಪ್ರತಿ ಸಾರಿನೂ ನಾನು ಆಮೇಲೆ ಇನ್ನೊಂದು ವಿಷಯ ನೀ ಮರ್ತಿ ಅನ್ಕೋತೀನಿ ನಾನು.
ಏನು ನೀನು ಯಾವುದನ್ನ ಯಾವುದಕ್ಕ ಲಿಂಕ್ ಮಾಡಕತ್ತಿ ನಾಗರಾಜ? ನೀ ಮಾಡ್ತಾ ಇರೋದು ಸರಿಯಲ್ಲ ಇದು. ನೀ ನನ್ನನ್ನು ನಂಬಲ್ಲ ಅಲ್ಲ? ನೀನು ನಿನ್ನ ತಂಗಿ ಮೇಲೆ ಎಷ್ಟು ನಂಬಿಕೆ ಐತಲ್ಲ, ನನ್ನ ಮೇಲೆ ಅಷ್ಟು ನಂಬಿಕಿಡು. ನಾನು ನಿನ್ನನ್ನು ಮನ್ಸಾರೆ ಪ್ರೀತಿ ಮಾಡಕತ್ತಿದ್ದೆ, ಒಂದ್ ಸ್ವಲ್ಪ ಇಟ್ಕೋ ಅದನ್ನ ತಲೆಯಾಗ.
ಏನಂತ ಹೇಳ್ತೀನಿ, ನಿನಗೂ ಆ ಸಂಗೀತಗೂ ಏನ್ ಸಂಬಂಧ? ನೀನ್ ಯಾಕೆ ಸಂಗೀತ ಜೊತೆಗೆ ಅಷ್ಟು ಓಡಾಡಕತ್ತಿದ್ದೆ ಹೊತ್ತು? ಆಮೇಲೆ ಇದೆಲ್ಲ ಆದ್ಮೇಲೆ ಅದು ನಕ್ಕೊಂಡ್ ನಕ್ಕೊಂಡು ಹೋದಿ ಅಂತ ಹೇಳಿದ್ರಲ್ಲ ಓಣ್ಯಾಗ, ವಿಚಿತ್ರವಾಗಿ ನಕ್ಕೊಂಡು ಹೋಗತ್ತಿದ್ದೆ ಅಂತ. ಆ ಗೀತಾ ಓಡ್ಕೊಂಡೋದ್ಮೇಲೆ ಆ ನಗು ಯಾಕಾಗದ್ರ ನಿನಗೇನು ಗೊತ್ತಿಲ್ಲ ಅಂದ್ರೆ ನಕ್ಕೊಂಡು ನಕ್ಕೊಂಡು ಎಲ್ಲಾರ ಮುಂದೆ ಹೇಳ್ಕೊಂಡ್ ಬಂದೆ ಅಂತ ಹಿಂಗಾಗಿತ್ತಂತ. ಅದೇ ಅದಕ್ಕ
ಅಯ್ಯ, ಈ ಯಾರಿಗಾರ ನಗು ಬರುತ್ತಾ? ಮತ್ತಾಕೆ ಹೆಂಗ ಒಳೆ ಒಮ್ಮಿದ ಮಕ್ಳೇ ಮನೆಗಿದ್ದಾಗ ದಿಗ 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 ಅಂತ ಓಡೋದ್ಲು, ಮತ್ತೆ ಅದಕ್ಕೆ ನಗು ಬಂತು ನಕ್ಕಿನಿ. ಹಂಗ ಜನ ಏನ್ ಹೇಳ್ತಾರೋ ಒಂದ್ ಹತ್ತು ಹುಟ್ಟಿಸ್ಕೊಂಡು ಹೇಳ್ತಾರ, ನನಗೇನು ಗೊತ್ತಿಲ್ಲ. ಸುಮ್ ಸುಮ್ಮನೆ ಏನೇನು ಹೇಳ್ಬೇಡ ನೀನು.
ಹೇಳು, ಬಾಯ್ ಬಿಡು. ನೀ ಬಾಯ್ ಬಿಡಲ್ಲ ಅಲ್ಲ, ನಂಗೆ ಗೊತ್ತು. ಅದಕ್ಕೆ ಎಲ್ಲ ವ್ಯವಸ್ಥೆ ಮಾಡ್ಕೊಂಡೆ ಬರ್ತೀನಿ. ಈಗ ಈಗ ಹೋಗ್ತೀನಿ ನಾನು ಸ್ಟ್ರೇಟ್ ಪೊಲೀಸ್ ಸ್ಟೇಷನ್ಗೆ ಹೋಗ್ತೀನಿ. ಪೊಲೀಸ್ ಸ್ಟೇಷನ್ಗೆ ಹೋಗಿ ಪೊಲೀಸರಿಗೆ ಹೇಳ್ತೀನಿ ಏನೇನಾಯ್ತು ಏನೇನಿಲ್ಲ ಅಂತೆಲ್ಲ ಹೇಳಿ ಪೊಲೀಸರ ಕರ್ಕೊಂಡ್ಬರ್ತೀನಿ, ಅವರ ವಿಚಾರಣೆ ಮಾಡಲಿ. ನೀನು ಅಷ್ಟು ನೀನು ಏನೂ ನಿನಗೇನು ಗೊತ್ತಿಲ್ದನೆ ಇಷ್ಟು ನೀನು ಮಿಂಟ್ರಿ ಆಟ ಆಡ್ತೀಯ ಅಂದ್ರೆ ನನಗೆಷ್ಟು ಇರಬಾರ್ದು, ನಾನು ನೋಡ್ತೀನಿ.
ನಾಗರಾಜ, ನಾಗರಾಜ
ಕಿರ್ಚಕ್ಕೆ ಹೋಗ್ಬೇಡ, ನನ್ನ ಕಿವಿ ಕೇಳ್ತಾವು. ಏನು ಬೋಗಳು?
ನೋಡು, ನಾನು ನಿನ್ನನ್ನು ಭಾಳ ಪ್ರೀತಿ ಮಾಡ್ತೀನಿ. ಪೊಲೀಸ್ ಸ್ಟೇಷನ್ ಗಿಲ್ ಸ್ಟೇಷನ್ ಎಲ್ಲ ಹೋಗೋ ಅವಶ್ಯಕತೆ ಇಲ್ಲ. ನನಗೆ ಎರಡು ಸಣ್ಣ ಮಕ್ಕಳದಾವು. ಆಮೇಲೆ ನೀ ಪೊಲೀಸ್ ಸ್ಟೇಷನ್ಗೆ ಹೋದ್ರೆ ಸುಮ್ಮನೆ ನನ್ನ ಬಗ್ಗೆ ನಿನ್ನ ಬಗ್ಗೆನೂ ಎಲ್ರಿಗೂ ಗೊತ್ತಾಗತ್ತೆ. ಯಾಕಂದ್ರೆ ನೀನು ಬಾಯ್ ಬಿಡ್ತಿದ್ದಿ, ಮತ್ತು ಸುಮ್ಮನೆ ನನ್ನ ಗಂಡಗೂ ಗೊತ್ತಾಗತ್ತೆ, ಆಮೇಲೆ ಅದು ಊರವ್ರಿಗೆಲ್ಲ ಗೊತ್ತಾಗತ್ತೆ.
ಹೋಗಕ್ಕೆ ಹೋಗ್ಬೇಡ. ಅದು ನಾನು ನಿಜವಾಗ್ಲೂ ನಂಗೇನೂ ಗೊತ್ತಿಲ್ಲ.
ಗೊತ್ತಾಗ್ಲಿ ಬಿಡು, ನನ್ನ ಬಗ್ಗೆ ನಿನ್ ಬಗ್ಗೆ ಗೊತ್ತಾಗ್ಲಿ. ಏನಾಗತ್ತಾ? ಏನೂ ಆಗೋದಿಲ್ಲ. ನನಗ ಅಬ್ಬಬ್ಬ ಅಂದ್ರ ನನ್ನ ಮರ್ಯಾದೆ ಹೋಗುತ್ತಾಟ, ನಿನ್ ಮರ್ಯಾದೆನೂ ಹೋಗುತ್ತ ಅಷ್ಟ ಅಲ್ಲ, ಇನ್ನೇನು ಆಗಲ್ಲಲ್ಲ. ಅಲ್ಲಿ ನನ್ನ ತಂಗಿ ಜೀವ ಹೋಗು ಹೋಗಿ ಹೋಗಿ ನಿಂತೈತಿ. ಈಗ ಏನಾದ್ರು ಸ್ವಾಮಿಯರು ಸರಿಯಾದ ಟೈಮಿಗೆ ಬರ್ಲಿಲ್ಲ ಅಂತಿದ್ರೆ ನನ್ನ ತಂಗಿ ಇತ್ತತಿ ಹೆಣ ಆಗಿರ್ತಿದ್ಲ. ಅಲ್ಲೇ ಸ್ಮಶಾನದಾಗನ ಆಕಿನ್ ತೆಗೆದು ಹೂತ್ ಹಾಕಿ ಬರ್ಬೇಕಿತ್ತು ನಾವು ಗೀತಾವನ್ನ. ನೋಡು, ನೀ ಸುಮ್ಮನೆ ನನ್ನ ಪಿತ್ತನ ಎತ್ತಿಗೆ ಎಸ್ಬೇಡ ಪೂಜಾ. ಏನಾಯ್ತು ನಿನಗೇನ್ ಗೊತ್ತು ಅದನ್ನೆಲ್ಲ ಕರೆಕ್ಟಾಗಿ ಹೇಳು. ನೀನ್ ಯಾಕೆ ಈ ಥರ ಕಚಡ ಬುದ್ಧಿ ಬಂತು ನಿನಗೆ?
ನೀನು ದೊಡ್ಡ ಹೀರೋ ಆಗಕ್ಕೆ ಹೋಗ್ಬೇಡ. ಬರೀ ಮರ್ಯಾದೆ ನಂದು ನಿಂದು ಅಷ್ಟ ಹೋಗೋದಿಲ್ಲ, ನಮ್ಮಿಬ್ರು ಮಂತನದ್ದು ಹೋಗುತ್ತಾ. ನನಗಣ್ಣನ್ನ ಉದ್ದುದ್ದಗ ಸೀಳಿ ಈ ಕಡೆ ಅರ್ಧ ಭಾಗ ಈ ಕಡೆ ಅರ್ಧ ಭಾಗ ಒಗೆದು ಬಿಡ್ತಾನ. ಒಳ್ಳೆ ದೃಷ್ಟಿ ತೆಗೆದ್ ನವಾಳ್ಸಿ ನಿಂಬೆ ಒಗಿತಾರಲ್ಲ ಹಂಗ ಕೊಚ್ಚಿ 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 ಹಾಕ್ತಾನ ನನ್ನ. ನೀನೇನು ಹಾಗ ಅಂತಿದಿ ನೋಡು. ನಾನು ನಿಜ ಹೇಳಕತ್ತೀನಿ, ನಾನು ಎರಡು ಮಕ್ಕಳ ಮೇಲೆ ಆಣೆ ಮಾಡಿ ಹೇಳಕತ್ತೀನಿ. ಗೀತಾವ್ಗ ದೇವ್ ಬಂದು ಮೆಟ್ಕೊಂಡಿರೋದಕ್ಕೂ ನನಗೂ ಯಾವುದೂ ಸಂಬಂಧ ಇಲ್ಲ, ನನಗೇನು ಗೊತ್ತಿಲ್ಲ ನಾಗರಾಜ. ಯಾ ಹೆತ್ತ ತಾಯಿ ಆದ್ರೂ ತನ್ನ ಮಕ್ಕಳ ಮೇಲೆ ಆಣೆ ಮಾಡಲ್ಲ, ನಾನು ಮಾಡಕತ್ತೀನಿ ಅಂದ್ರೆ ನಂಬು. ನೀನು ದುಡುಕಿದಿ ಅಂದ್ರೆ ನಮ್ಮಿಬ್ಬರು ಮರ್ಯಾದಿನೂ ಹೋಗುತ್ತಾ ಹೇಳಕತ್ತೀನಿ ನಾನು. ಊರೊಳಗೆ ಇಬ್ರು ನಾವು ತಲೆ ಎತ್ಕೊಂಡು ನೀನೇನು ಈ ಊರಾಗ ಇರೋದಿಲ್ಲ, ನಾನು ಇರ್ಬೇಕಾದಕ್ಕೆ ನಾ ತಲೆ ತಗ್ಸ್ಕೊಂಡು ಓಡಾಡ್ಬೇಕಾಗತ್ತಾ. ನಾನು ನೋಡು ಹೇಳಕತ್ತಿರೋದು ನಿಜ ಐತಿ, ನನ್ನ ನಂಬು. ನನ್ನ ಮಕ್ಕಳ ಮೇಲೆ ಆಣೆಗುನು ಗೀತಾ ಉಗ್ದೆವೋ ಮೆಟ್ಕೊಳಕ ಕಾರಣ ನಾನಲ್ಲ, ನಾನಲ್ಲ, ನಾನಲ್ಲ. ನಿಜ ಹೇಳಕತ್ತೀನಿ ನಾಗರಾಜ, ನಾನಲ್ಲ ಕಾರಣ, ನಾನಲ್ಲ. ನನ್ನ ಮಕ್ಕಳ ಮೇಲೆ ಆಣೆ ಮಾಡೀನಿ. ನನಗೆ ನನ್ನ ಮಕ್ಕಳಂದ್ರೆ ಪ್ರೀತಿ, ನನ್ನ ಗಂಡನ ಮೇಲೆ ಪ್ರೀತಿ ಇಲ್ಲದೆ ಇರ್ಬೋದು, ನನ್ನ ಮಕ್ಕಳ ಮೇಲೆ ಭಾಳ ಪ್ರೀತಿ ಐತಿ. ನಿನ್ನ ಮೇಲೆ ಆಣೆಗೂ ನಾನಲ್ಲ ಅದು, ನಿನ್ನನ್ನು ಅಷ್ಟೇ ಪ್ರೀತಿ ಮಾಡ್ತೀನಿ ನಾಗರಾಜ. ನಿನ್ನ ಮೇಲೆ ನಂಬಿಕೆ ಇಲ್ಲ ಅಂದ್ರೆ ಬಿಡು, ನನ್ನ ಮಕ್ಕಳ ಮೇಲೆ ಮಾಡಕತ್ತೀನಲ್ಲ ಪ್ರಮಾಣನ ಅರ್ಥ ಮಾಡ್ಕೋ ನಾಗರಾಜ, ಪ್ಲೀಸ್ ಪ್ಲೀಸ್.
ನಾನಂಬಲ್ಲ ಪೂಜಾ, ನಾನಂಬಲ್ಲ. ನಿನ್ ಕಂತ್ರಿ ಬುದ್ಧಿ ನನಗೆ ಗೊತ್ತಾಗ್ಬಿಟ್ಟೈತಿ. ನೀನ್ ಯಾವಾಗ ಬಂದು ಬೇಕಂತ ನನ್ನ ತಂಗಿ ಹೆಣ್ಮಗಲ್ದು ಕುಂಕುಮ ಅಳಗಿಸ್ತಿ ಅವಾಗ್ಲೇ ಗೊತ್ತಾಗೈತಿ ನೀ ಎಷ್ಟು ಊರು ಹಡಿಬಿಟ್ಟಿದಿ ಅಂತ ನನಗೆ ಅಲ್ಲೇ ಗೊತ್ತಾಗೈತಿ. ನಿನ್ ಮಕ್ಕಳ ಮೇಲೆ ಆಣೆ ಇಟ್ಟರು ನಾನು ನಂಬಲ್ಲ. ಆಯ್ತು ಬಾ, ಆತ್ ಬಾ, ಪೊಲೀಸರ ಮುಂದೆ ಹೋಗೋಣ. ಅವ್ರು ಇಲ್ಲಿ ಬಂದು ಏನು ಕೇಳಲ್ಲ, ಅಲ್ಲಷ್ಟ ಮಾತಾಡೋಣ ಬಾ. ಊರಿಗೆ ಬರೋದು ಬೇಡ, ಅವ್ರು ಯಾವ ಎನ್ಕ್ವೈರಿನೂ ಮಾಡೋದು ಬೇಡ, ಅಲ್ಲೇ ಒಪ್ಕೊ ಬಾ ನೀನು.
ನಿನಗೆ ಹೆಂಗೆ ನಂಬಿಸ್ಲಿ ನಾನು ನಾಗರಾಜ? ನಿಜ ಹೇಳಕತ್ತೀನಿ. ಹೌದು, ನಾನು ಒಪ್ಕೋತೀನಿ. ಅವತ್ತು ನಿಮ್ಮ ಮನೆಗೆ ಬಂದು ಆಕಿ ಹಣೆ ಮ್ಯಾಗಲ್ ಕುಂಕುಮ ಅಳಗ್ಸಿದ್ದು ನಾನು ಬೇಕಂತ. ಯಾಕಂದ್ರೆ ನಾನು ಯಾವಾಗ ಫೋನ್ ಮಾಡಿದ್ರು ನೀನು ತಾಯಿ ಇಲ್ಲ ತಂಗಿ, ತಾಯಿ ಇಲ್ಲ ತಂಗಿ. ತಡಿ ಒಂದು ನಿಮಿಷ, ಅದ್ರಾಗ ಬಿಸಿ ಇದೀನಿ, ತಡಿ ಒಂದು ನಿಮಿಷ, ನಮ್ಮವ್ವ ಏನೋ ಹೇಳಕ, ತಡಿ ಒಂದು ನಿಮಿಷ, ನಮ್ಮ ತಂಗಿ ಏನೋ ಹೇಳಕತ್ತಾಳ, ನನ್ನ ತಂಗಿ ನನ್ನ ತಂಗಿ ನನ್ನ ತಂಗಿ. ನಾವಿಬ್ರು ಮೀಟ್ ಆದ್ರೂ ನೀನು ನಿನ್ನ ತಂಗಿ ಬಗ್ಗೆನೇ ಹೇಳ್ತಿದ್ದಿ. ನನಗೆ ಅದಕ್ಕೆ ಹೊಟ್ಟೆ ಕಿಚ್ಚು ಬಂದಿತ್ತು ನಾಗರಾಜ, ನಿಜವಾಗ್ಲೂ ಹೊಟ್ಟೆ ಕಿಚ್ಚು ಬಂದು ನಾನು ಆ ಥರ ಮಾಡಿದೆ.
ನೀ ಎಲ್ಲ ಹೇಳ್ತಿದ್ದಲ್ಲ ಈ ಥರ ದೆವ್ವ ಬಂದ್ರೆ ಹಿಂಗೆ ಮಾಡ್ತಾಳ ಅಂತ, ಅದು ಕೆಟ್ಟ ಕ್ಯೂರಿಯಾಸಿಟಿ ಬಂತು ನನಗೆ, ಏನು ಮಾಡ್ತಾಳೆ ನೋಡ್ಬೇಕಂತೇಳಿ. ಅದಕ್ಕೆ ಆ ಥರ ಮಾಡದೆ ಹೊರತು ಬೇರೆ ಏನು ಉದ್ದೇಶನೂ ಇಲ್ಲ. ಇದಕ್ಕೆ ನಾನು ಒಪ್ಕೋತೀನಲ್ಲ, ಕೆಟ್ಟ ಉದ್ದೇಶ ಇತ್ತು. ಆದ್ರೆ ಆಕಿ ಮೈಯಾಗ ದೆವ್ವ ಬಿಟ್ಟಿದ್ದು ನಿಜವಾಗ್ಲೂ ನಾನಲ್ಲ. ಬೇಕಾದ್ರೆ ನಡಿ, ಹಿಂದ ಗುಡಿ ಐತಿ, ಗುಡಿ ಹೋಗಿ ಹೊರಗೆ ಬರ್ತೀನಿ ನಾನು. ನಿಜ ಹೇಳಕತ್ತೀನಿ, ನಿಜ ಹೇಳಕತ್ತೀನಿ. ಸುಳ್ಳಾದ್ರೂ ಬೇಕಾದ್ರೆ ನನ್ನ ಬಾಯಿ ಇಲ್ಲೇ ಸೇದೋಗ್ಲಿ, ನಾನು ಇಲ್ಲೇ ಸತ್ತೋಗ್ಲಿ. ನಾನು ನಿಜ ಹೇಳಕತ್ತೀನಿ ನಾಗರಾಜ, ಕರೆ ಕರೆ ಹೇಳಕತ್ತೀನಿ ನಾನು.
ಪೂಜಾ, ನಿಜ ಹೇಳು. ಈ ಮೊಸಳಿ ಕಣ್ಣೀರಿಗೆಲ್ಲ ಕದ್ರ ಕರ್ಗಕ್ಕ ನಾನು ಹಳೆ ನಾಗರಾಜ ಅಲ್ಲ. ನಾನು ನೀನ್ ಮಾಡಿರೋ ರಂಗಿನಾಟನೆಲ್ಲ ನನ್ನ ಕಣ್ಣಾರೆ ನೋಡೀನಿ, ಅದಕ್ಕ ಕೇಳಕತ್ತೀನಿ.
ಅಯ್ಯೋ, ನಿನಗೆ ಹೆಂಗೆ ಹೇಳಿ ಅಪ್ಪ, ಹಿಂದ ದೇವ್ರ ಗುಡಿ ಐತಲ್ಲ, ಬಾ ಒಳಗೋಗಂಬ. ಅಲ್ಲಿ ದೇವ್ರ ಮುಂದೆ ಪ್ರಮಾಣ ಮಾಡ್ತೀನಿ, ದೇವ್ರ ಮುಟ್ಟಿ ಹೇಳ್ತೀನಿ ಬಾ. ನಿನ್ನ ಕಾಲಿಗೆ ಬೀಳ್ತೀನಿ ನಾಗರಾಜ, ಪ್ಲೀಸ್. ನಿನ್ನ ಕಾಲಿಗಾದ್ರೂ ಬೀಳ, ನನ್ನ ನಂಬು, ಖರೇನ ನನ್ನ ನಂಬಪ್ಪ ಪ್ಲೀಸ್.
ನಿಜಾನ ಹೇಳಕತ್ತೀಯ ನೀನು? ಕರೆ ಹೇಳು, ನಿಜಾನ ಹೇಳಕತ್ತೀಯ ನೀನು?
ಹ್ಞೂ ಹ್ಞೂ ನಿಜ ಹೇಳಕತ್ತೀನಿ. ನನ್ನ ಮಕ್ಕಳ ಮೇಲೆ ಪ್ರಮಾಣ ಮಾಡೀನಿ, ಇನ್ನೂ ಏನು ಮಾಡಲಿ ನಾನು? ನಿಜ ಹೇಳಕತ್ತೀನಿ, ನನ್ನ ನಂಬು.
ನೀನ್ ಮಾತ್ರ ಈಗ ನಿಜ ಒಪ್ಕೊಂಡಿ ಅಂದ್ರ ನಾನು ನಿನ್ನ ಯಾ ಗೌರವದಿಂದ ನೋಡ್ತಿದ್ನೋ ಆ ಗೌರವ ಮುಂದೆ ಹೋಗುತ್ತಾ. ನೀನೇನಾರ ಸುಳ್ಳು ಹೇಳಿ ಆಮೇಲೆ ಅದು ನನಗೆ ನೀ ಸುಳ್ಳು ಹೇಳಿದ್ದಿ ಅಂತ ಗೊತ್ತಾಗಬೇಕು. ಇದ್ರಿಂದೆಲ್ಲ ನಿಂದ ಕೈವಾಡ ಐತಿ ಅಂತ ನನಗೇನಾರ ಗೊತ್ತಾಗಬೇಕಲ್ಲ ಮಾತ್ರ ಹೇಳ್ತೀನಿ. ಮತ್ ನಾ ನಿನ್ನ
ಅಯ್ಯೋ ಇಲ್ಲ ಇಲ್ಲ, ಈಗ ನನ್ನ ಕುತ್ತಿಗೆ ತಂದಿಟ್ಟಿಯಲ್ಲ, ಪೊಲೀಸ್ ಸ್ಟೇಷನ್ಗೆ ಹೋಗ್ತೀನಂತಂದು. ನೀ ಹೋಗತ್ನ, ನಿನಗಷ್ಟು ಮಮಕಾರ ಐತಿ ತಂಗಿ ಮೇಲೆ ಅಂತ ನನಗೆ ಗೊತ್ತೈತಿ. ಅದಕ್ಕೆ ನನಗೆ ಭಯ ಆಗಕತ್ತಿರೋದು. ಬೇರೆ ಯಾರು ನೋಡಿ ಊರು ತುಂಬ ಗೊತ್ತಾಕಿನ ಮುಂಚೆಕ ಇಲ್ಲಿಂದ ನಾನು ಹೋಗ್ತೀನಿ. ನಂದು ಇದ್ರಾಗ ಏನು ಪಾತ್ರ ಇಲ್ಲ. ಬೇಕಾದ್ರೆ ಹೋಗಿ ಸ್ವಾಮೀಜಿನ ಕೇಳು ಬಾ, ಸ್ವಾಮೀಜಿ ಹತ್ರ ಹೋಗೋಣ, ಅವಾಗ ನಂಬ್ತಿಲ್ಲ. ಬಾ ಹೋಗನ್ ಬಾ, ಹೋಗನ್ ಬಾ, ಬಾ ಹೋಗನ್ ಬಾ. ಈಗ ಸ್ವಾಮಿಯರ ಹತ್ರ ಹೋಗೋಣ, ಸ್ವಾಮಿಯರು ಇರ್ತಾರಲ್ಲ ಹೆಂಗು, ಅವ್ರ ಮುಂದೆ ಎಲ್ಲ ಗೊತ್ತಾಗತ್ ಬಾ. ನಾನಲ್ಲ ಅಂತ ನಿನಗೆ ಅಲ್ಲೇ ಪ್ರೂವ್ ಮಾಡ್ತೀನಿ ಬಾ.
ನಿಂತ್ಕೋ, ಒಂದ್ ನಿಮಿಷ ನಿಂತ್ಕೋ. ಕೈ ಬಿಡು ನಂದು, ಕೈ ಬಿಡು ನಂದು ಫಸ್ಟ್. ನೀನು ನಿನ್ನಂತ ಹೆಣ್ಣ ಮಕ ನೋಡಕ್ಕೂ ನನಗಿಷ್ಟ ಇಲ್ಲ. ಕೈ ಬಿಡು, ಮುಟ್ಬೇಡ ನೀನನ್ನ.
ಆತು, ಮುಟ್ಟಲ್ಲ, ಬಾ ಹೋಗನ್ ಬಾ.
ಹ್ಮ್ ನಂಬ್ತೀನಿ ನಾನು ನಿನ್ನ, ನಂಬ್ತೀನಿ. ನಿಜ ಹೇಳಕತ್ತೀವುದಿಲ್ಲ ನೀನು?
ನಿಜ ಹೇಳಕತ್ತೀನಿ ನಾಗರಾಜ, ಪ್ಲೀಸ್ ನನ್ನ ನಂಬು. ನಾ ಹೇಳಿದ್ನಲ್ಲ ಸ್ವಾಮಿಯರ ಹತ್ರ ಹೋಗೋಣ ಅಂತೇಳಿ. ನಿಜವಾಗ್ಲು ನಂಗೆ ಅಷ್ಟೇ ಗೊತ್ತು, ನಂಗೆ ಬೇರೆ ಏನೂ ಗೊತ್ತಿಲ್ಲ. ಗೀತಾಗ ಹಿಂಗಾಗ ಕಾರಣ ನಾನಲ್ಲ ನಾಗರಾಜ, ಪ್ಲೀಸ್.
ಆತು, ನೀ ಅಲ್ಲಲ್ಲ, ಒಳ್ಳೇದಾತು. ನೀನೇನಾರ ಆಗಿದ್ರೆ ಮಾತ್ರ ನೀನನ್ನು ಕಡದು ಹೆಡಗಿ ತುಂಬ್ತಿದ್ದೆ ನಾನು, ಕರೆನ, ಸುಳ್ಳಲ್ಲ ಅದು ಮಾತ್ರ.
ಅದು ಯಾರು ಏನು ನಾ ಕಂಡಿಡ್ದ ಹಿಡಿತೀನಿ, ನಾನೇನು ಸುಮ್ಮನೆ ಇರಲ್ಲ. ತಿಳ್ಕೊಂಡಿದ್ದೀನಿ ನೀನು. ಇದ ಲಾಸ್ಟು, ಇದ ಕೊನೆ ನಂದು ನಿಂದು ಭೇಟಿ. ಇನ್ಯಾವತ್ತೂ ನೀ ನನಗ ಫೋನ್ ಮಾಡೋದಾಗ್ಲಿ ಮೆಸೇಜ್ ಮಾಡೋದಾಗ್ಲಿ ನೀನೇನಾರ ನನಗೆ ಮಾಡಿದ್ರ ನಾನು ಮನುಷ್ಯನಾಗಿರಲ್ಲ ಪೂಜಾ, ಹೇಳಕತ್ತೀನಿ. ಮಾಡೋ ಪ್ರಯತ್ನನೂ ಮಾಡ್ಬೇಡ. ನಂದು ನಿಂದು ಸಂಬಂಧ ಇಲ್ಲೇ ಮುಗಿದು ಹೋತು. ಇನ್ಯಾವತ್ತೂ ನನ್ನ ನೆನೆಸ್ಕೊಳ್ಳೋ ತಪ್ಪನು ನೀ ಮಾಡ್ಬೇಡ ಅಷ್ಟ. Good bye.
ನಿಂತ್ಕೊಳಪ್ಪ, ನಿಂತ್ಕೋ. ಏನ್ ಏನ್ ತಿಳ್ಕೊಂಡಿದ್ದೀನಿ ನಿನ್ನ? ಹಾ, ಸಿನಿಮಾದಾಗ ಡೈಲಾಗ್ ಹೊಡೆದಂಗೆ ದೊಡ್ಡದಾಗ ಡೈಲಾಗ್ ಹೊಡೆದು ಗುಡ್ ಬಾಯ್ ಅಂತ. ಆಹಾ ಹಾ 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 ಹಾ. ಅವಾಗ ನನ್ನ ಜೊತೆಗೆ ರಾತ್ರಿ ಹನ್ನೆರಡು ಒಂದು ಗಂಟೆ ಅಂತ ನಾಚಿಕಿಲ್ಲದಂಗೆ ಮೆಸೇಜ್ ಮಾಡ್ತಿದ್ದಿ. ಆ ಅದೇನು ಇದೇನು ಇದ್ಯಾಕ ಅದ್ಯಾಕ ಅಂತ ನಾ ಕೇಳ್ದಾಗೆಲ್ಲ ಹಲ್ಕಿಸ್ಕೊಂಡು ಉತ್ತರ ಕೊಡ್ತಿದ್ದಿ. ಈಗ ಈ ಪೂಜಾ ಬೇಡಾಗ್ ಬಿಟ್ಲನ? ನಿಂಗೆ ಬೇಕಂದಾಗ ಬೇಕು, ಬ್ಯಾಡ ಅಂದಾಗ ಬೇಡ ಅನ್ನಕ್ ನಾನು ಏನ್ ಮಾಡಿ ನೀನು?
ನಿನ್ನನ್ನ ಇಷ್ಟು ದಿನ ಮನುಷ್ಯಳಂತ ಅನ್ಕೊಂಡಿದ್ದೆ ನಾನು. ನಿನಗಿಂತ ವಿಚಿತ್ರವಾಗಿರಂತ ನೀನು ಸೈಕೋ ಅಂತ ನನಗೆ ಗೊತ್ತಿರಲಿಲ್ಲ. ನೀ ಸೈಕೋ ಅಂತ ನೋಡಿದ್ನಲ್ಲ ನಾನು, ಇನ್ನು ನೋಡಿದ ಮಗನು ನೀನಂತ ಸೈಕೋ ಜೊತೆಗೆ ನಾನು ಸಂಬಂಧ ಮುಂದುವರಿಸ್ತೀನಿ ಅನ್ಕೊಂಡಿಯಾ? ಹ.
ಶರಣ್ರಿ, ಅದು ನಿನ್ನೆ ನಂಗೆ ವಿಡಿಯೋ ಒಂದ ಮಾಡಿ ಹಾಕ್ಲಿಕ್ಕಾಯ್ತು. ಯಾಕಂದ್ರೆ ನಿನ್ನೆ ಸ್ವಲ್ಪ ಮಾರ್ಕೆಟ್ ರಶ್ ಇತ್ತು, ಭಾಳ ಅಂದ್ರೆ ಭಾಳ ರಶ್ ಇತ್ತು, ಭಾಳ ಸೌಂಡ್ ಇತ್ತು ನಂಗೆ ಅಂಗಡಿ ಒಳಗೆ. ಹಾಗಾಗಿ ವಿಡಿಯೋ ಮಾಡೋಕ್ಕಾಗಲಿಲ್ಲ, ಮನೆಗೆ ಬಂದೇ ಮಾಡಬೇಕಾಯಿತು. ಹಾಗಾಗಿ ಬೇರೆ ಯಾವುದು ವಿಡಿಯೋ ಬರಲಿಲ್ಲ, ದಯವಿಟ್ಟು ಕ್ಷಮಿಸ್ರಿ. ಇವತ್ತು ಬೆಳಗ್ಗೆ ಒಂದು ವಿಡಿಯೋ ಬರುತ್ತೆ ಖಂಡಿತವಾಗ್ಲೂ, ಇದು ವಿಡಿಯೋ ನೋಡ್ತೀರಿ. ಮಧ್ಯಾಹ್ನದ್ದು ಬರುತ್ತೆ ಅಂತ ಅಂದ್ಕೊಂಡಿನಿ, ಟ್ರೈ ಮಾಡ್ತೀನಿ ಹಾಕಕ್ಕೆ. ಇನ್ ಕೇಸ್ ಬರಲಿಲ್ಲ ಅಂದರೆ ಒಂದು ಎರಡು ದಿನ ನಮ್ಮೂರ ಜಾತ್ರೆ ಇರೋ ಕಾರಣ, ನಮ್ಮ ಅಂಗಡಿ ರೋಡ್ಗೆ ಇರೋ ಕಾರಣ ಭಾಳ ಅಂದ್ರೆ ಭಾಳ ಡಿಸ್ಟರ್ಬೆನ್ಸ್ ಇರುತ್ತೆ. ಯಾಕಂದ್ರೆ ಹೆವಿ ವೆಹಿಕಲ್ಸ್ ಓಡಾಡ್ತವು, ಆಮೇಲೆ ಕಸ್ಟಮರ್ಸು ಬರ್ತಿರ್ತಾರೆ ಅವಾಗವಾಗ. ನಂಗೆ ವಿಡಿಯೋ ಮಾಡೋದು ಬಿಟ್ಟು ಬಿಟ್ಟು ಬರಬೇಕು. ಹಾಗಾಗಿ ಒಂದು ಟೂ ಡೇಸ್ ನನಗೆ ಡಿಲೇ ಆಗಬಹುದು. ಒಂದು ವಿಡಿಯೋ ಅಂತೂ ಬಂದೇ ಬರುತ್ತೆ, ಅದನ್ನು ಮಿಸ್ ಮಾಡಲ್ಲ. ಪ್ಲೀಸ್ ರೀ, ಅರ್ಥ ಮಾಡ್ಕೊಳ್ರಿ. ಹಂಗೆ ಸಾರಿನೂ ಅಡ್ವಾನ್ಸ್ ಕೇಳ್ಬಿಡ್ತೀನಿ. Thank you.